ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಬೆಳಗ್ಗೆದ್ದು ಒಂದು ಚಹಾ ಮಾಡಿ ಕುಡಿತಾ ಇದ್ದೇನೆ. ಅದಾದಮೇಲೆ ನನ್ನ ಕೆಲಸ ಎಲ್ಲ ಶುರು ಮಾಡ್ಕೊಳ್ತಾ ಇದ್ದೇನೆ. ನಾನು ಇವತ್ತು ಪುಟ್ಟು ಮತ್ತು ಕಡಲೆ ಕರಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅದಕ್ಕೆ ನಾನು ಈಗ ರೆಡಿ ಮಾಡ್ತಾ ಇದ್ದೇನೆ, ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಫಸ್ಟ್ ಚಹಾ ಕುಡಿದ್ರೆ ಮೂಡೆಲ್ಲ ಸ್ವಲ್ಪ ಫ್ರೆಶ್ ಆದಾಗೆ ಆಗ್ತದೆ. ಮತ್ತೆ ಕೆಲಸ ಶುರು ಮಾಡ್ಕೊಳ್ತೇನೆ. ನಾನು ಅರ್ಧ ಕಪ್ಪು ಬಿಳಿ ಕಡಲೆಯನ್ನು ನೀರಲ್ಲಿ ಹಾಕ್ಕೊಂಡಿದ್ದೇನೆ ರಾತ್ರಿ. ಅದನ್ನು ತೊಳ್ಕೊಂಡು ಅದಕ್ಕೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಅದೇ ಥರ 4 ಹಸಿಮೆಣಸಿನಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಉಪ್ಪು ಹಾಕ್ಕೊಂಡು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಈಗ ಇದನ್ನು ಬೇಯಲಿಕ್ಕಿಟ್ಟು ಮತ್ತು ನಾನು ಪುಟ್ಟು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಪುಟ್ಟು ಮಾಡಲಿಕ್ಕೆ ನಾನು ಫಸ್ಟ್ ಇಲ್ಲಿ ಬೇಯಿಸಿಟ್ಟದ್ದು ಈಗ ಬೆಂದಿದೆ. ಇದನ್ನು ಅರ್ಧ ಅಷ್ಟು ತಗೊಂಡು ರುಬ್ಕೊಳ್ತಾ ಇದ್ದೇನೆ. ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡು ಮತ್ತು ಸ್ವಲ್ಪ ಕಡಲೆ ಹಾಗೆ ಇಟ್ಟು ಅದಕ್ಕೆ ಹಾಕ್ಕೊಂಡು ತೋರಿಸ್ಕೊಡ್ತಾ ಇದ್ದೇನೆ ನಿಮಗೆ. ಇದೀಗ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಈಗ ನಾನು ರುಬ್ಕೊಳ್ತಾ ಇದ್ದೇನೆ. ಇದರಿಂದ ಅರ್ಧದಷ್ಟು ಕಡಲೆಯನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ ರುಬ್ಬುವಾಗ. ಉಳಿದ ಕಡಲೆಯನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ. ಈಗ ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ರುಬ್ಬಿ ಆಯಿತು. ಇದನ್ನು ಮಿಕ್ಸಿ ಜಾರನ್ನು ಸ್ವಲ್ಪ ತೊಳ್ಕೊಂಡು ಹಾಕಿದ್ದೇನೆ. ಮತ್ತು ಇದಕ್ಕೆ ಅರಸಿನ ಹುಡಿ, ಅದೇ ಥರ ಸ್ವಲ್ಪ ಕರಿಮೆಣಸಿನ ಹುಡಿ ಮಾಡ್ಕೊಂಡಿಟ್ಟಿದ್ದೆ, ಅದನ್ನು ಸಹ ಹಾಕ್ಕೊಂಡೆ. ಇನ್ನು ಸ್ವಲ್ಪ ಮೆಣಸಿನ ಹುಡಿ, ಗರಂ ಮಸಾಲ ಹುಡಿ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಮೆಣಸಿನ ಹುಡಿ ಹಾಕ್ಕೊಂಡೆ, ಇನ್ನು ಸ್ವಲ್ಪ ಗರಂ ಮಸಾಲ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ಕುದಿಲಿಕ್ಕಿಟ್ಟು ಮತ್ತು ನಾನು ಪುಟ್ಟು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದು ಪುಟ್ಟು ಹುಡಿ ಅಂದರೆ ಕಜೆ ಅಕ್ಕಿ ಬರ್ತದಲ್ಲ ಅದರದ್ದು ಹುಡಿ ಇದು, ಬಿಳಿ ಇದ್ದಲ್ಲ, ಸ್ವಲ್ಪ ಕಪ್ಪು ಕಪ್ಪು ಇರುವ ಅಕ್ಕಿ ಬರ್ತದಲ್ಲ ಅದರದ್ದು ಇದು ಹುಡಿ. ನನಗೆ ಕನ್ನಡ ಅಷ್ಟು ಸರಿಯಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ನಮ್ಮ ಭಾಷೆನೂ ಮಿಕ್ಸ್ ಆಗ್ತಾ ಉಂಟು, ಕ್ಷಮಿಸಬೇಡಿ ಫ್ರೆಂಡ್ಸ್. ನಾನು ಮತ್ತೆ ಇದಕ್ಕೆ ಒಂದು ಚಮಚ ಉಪ್ಪು ಹಾಕ್ಕೊಂಡಿದ್ದೇನೆ ಈ ಅಕ್ಕಿ ದುಡಿಗೆ. ಇನ್ನು ನೀರು ಹಾಕ್ಕೊಂಡು ನಾವು ಪುಟ್ಟು ಮಾಡುವಾಗ ಸ್ವಲ್ಪ ಕೈಯಲ್ಲಿ ಉಂಡೆ ಕಟ್ಟುವಷ್ಟು ಬರಬೇಕು, ಅಷ್ಟು ಮಾಡ್ಕೊಳ್ತಾ ಇದ್ದೇನೆ. ಮತ್ತು ತೆಂಗಿನ ತುರಿ ನೋಡ್ಕೊಳ್ಳಿ, ಒಂದು ತೆಂಗಿನಕಾಯಿದು ಅರ್ಧ ತುರ್ಕೊಂಡು ಇಟ್ಟಿದ್ದೇನೆ, ತುರಿದಿಟ್ಟಿದ್ದೇನೆ. ಇಲ್ಲಿ ನಮ್ಮದು ಕರಿ ಮಾಡಲಿಕ್ಕೆ ಇಟ್ಟಿದ್ದೆಲ್ಲ ಅದು ರೆಡಿ ಆಯಿತು. ಇನ್ನದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಮುಚ್ಕೊಂಡಿಡ್ತಾ ಇದ್ದೇನೆ. ಮತ್ತು ಪುಟ್ಟು ಮಾಡಲಿಕ್ಕೆ ಪುಟ್ಟದು ಪಾತ್ರೆನ ರೆಡಿ ಮಾಡ್ಕೊಂಡಿಟ್ಟಿದ್ದೆ, ಅದನ್ನು ಇಟ್ಟು ಪುಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನಮ್ಮದು ಕರಿ ರೆಡಿ ಆಯಿತು.
ಫ್ರೆಂಡ್ಸ್, ನಾನು ಬೆಳಿಗ್ಗೆ ಎದ್ದು ಪುಟ್ಟು ಮತ್ತು ಕಡಲೆಕಾರಿ ಮಾಡಿದ್ದೊಂದು ವಿಡಿಯೋ ಮಾಡಿ ಹಾಕುವಂತಾಯಿತು, ಅದಕ್ಕೋಸ್ಕರ ಮಾಡಿದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ thanks. ನಾನು ಪುಟ್ಟು ಪಾತ್ರೆ ಇಟ್ಟಿದ್ದೇನೆ, ಇನ್ನು ನೀರು ಕುದೀತಾ ಉಂಟು. ಅದಕ್ಕೆ ಪುಟ್ಟು ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಟ್ಟೆ. ಇನ್ನು ಇದನ್ನು ತೆಗೆದು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಈಗ ನೋಡಿ ಪುಟ್ಟು ಬೆಂದಿದೆ, ತೆಗೆದಿಟ್ಟಿದ್ದೇನೆ. ತುಂಬಾ ಟೇಸ್ಟಿಯಾಗುವಂಥ ಕಜೆ ಅಕ್ಕಿ ಬರ್ತದಲ್ಲ, ಆ ಅಕ್ಕಿದು ಉಡಿ ಇದು, ಕೇರಳದಿದು ಉಡಿ, ನಮ್ಮೂರದಲ್ಲಿ ಇಲ್ಲಿದ್ದಲ್ಲ ಇದು, ಅದರಲ್ಲಿ ಬರೆದಿದೆ, ಅದನ್ನು ನೋಡಿ ಹೇಳಿದ್ದು ಕೇರಳ ಸ್ಪೆಷಲ್ ಪುಟ್ಟು ಉಡಿ ಅಂತ. ಇನ್ನೊಂದು ಪುಟ್ಟನ್ನು ಸಹ ಹಾಗೆ ಬೇಯಲಿಕ್ಕಿಟ್ಟು ಮತ್ತೆ ತೆಗೆದು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. Bye friends. ಪುಟ್ಟೆಲ್ಲ ರೆಡಿಯಾಗಿದೆ, ನೋಡಿದ್ರಲ್ಲ, ತುಂಬಾ ಟೇಸ್ಟಿಯಾಗಿರುವಂಥ ಪುಟ್ಟು ಇದು. ಇದೇ ಥರ ಉಡಿ ತಗೊಂಡು ಬಂದು ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Okay friends, bye.